ಓಂ ಶ್ರೀ ಗುರುದೇವಾಯ ನಮಃ. sjgurukula ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗೀಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಭಗಳಂಬಾರೂಪೇಣ ಸಂಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ. ಪ್ರಾತಸ್ಮರಣೀಯ ಎನ್ನಾರಾಧ್ಯ ದೇವನಾಗಿರ್ತಕ್ಕಂಥ ಸಕಲ ಮತವನ್ನು ಸರ್ವರನ್ನು ಒಂದೇ ದೃಷ್ಟಿಯಿಂದ ಕಂಡಂತ ಸದ್ಗುರು ಶ್ರೀ ಮಳೆ ರಾಜೇಂದ್ರನನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಜಾತ್ರಾ ಮಹೋತ್ಸವದಲ್ಲಿ ಇಂದಿನ ಧಾರ್ಮಿಕ ಸಭೆಯಲ್ಲಿ, ಯಾಕೆಂತಂದ್ರೆ ಈಗ ಎರಡು ಗಂಟೆಗೆ ಮುಗಿಬೇಕಾಗಿತ್ತು ಈ ಕಾರ್ಯಕ್ರಮ, ಭಕ್ತರು ಬರ್ಲಾರ್ದಕ್ಕೆ ಲೇಟ್ ಆತಿದು. ಅದಕ್ಕೆ ಈ ಈಗ ನಾಲ್ಕು ಗಂಟೆ ಅಥವಾ ಇನ್ನು ಮುಂದೆ ಐದು ಗಂಟೆಗೆ ರಥೋತ್ಸವ ಆಗುತ್ತೆ. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ವಿರಾಜಮಾನರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಅಭಿನವ ನಾಗಲಿಂಗ ಮಹಾಸ್ವಾಮಿಗಳ ದಿವಾವರ ನತಮಸ್ತಕನಾಗಿ, ಪರಮ ಪೂಜ್ಯ ಪೂಜ್ಯನೀಯ ಮಾತೋಶ್ರೀ ಅನಸಮ್ಮ ತಾಯಿಯವರಲ್ಲಿಯೂ ಸಹ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸಿ, ನಿಮ್ಮೆಲ್ಲರಿಗೆ ಉಪದೇಶಾಮೃತವನ್ನು ನೀಡಿ ವಿಶ್ರಮಿಸಿರ್ತಕ್ಕಂಥ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರ್ತಕ್ಕಂಥ ಎಚ್ಚರ ಮಹಾಸ್ವಾಮಿಗಳಲ್ಲಿಯೂ ಸಹ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸಿ, ಅಭಿನವ ಎಚ್ಚರ ಮಹಾಸ್ವಾಮಿ ಬಹಳ ಸುಂದರವಾಗಿ ಮಾತನಾಡಿದರು. ಅವರಿಗೂ ಸಹ ಭಕ್ತಿಯ ಶರಣೆಂದು ಅಡವೇಶ ಶಾಸ್ತ್ರಿಗಳಲ್ಲಿಯೂ ಜ್ಞಾನಾನಂದ ಶರಣರಲ್ಲಿಯೂ ಸರಸ್ವತಿ ಅಮ್ಮನವರಲ್ಲಿಯೂ ರಾಮಾಚಾರ್ಯರಲ್ಲಿಯೂ ಶ್ರೀ ಮಹಾದೇವ ಶರಣರಲ್ಲಿಯೂ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಬಹಳ ವಿಶೇಷವಾಗಿರ್ತಕ್ಕಂಥ ಗುರು ಶಿಷ್ಯರ ಸಂವಾದವನ್ನ ಸಾದರಪಡಿಸಿರ್ತಕ್ಕಂಥ ಇರುವ ಭಕ್ತರಿಗೂ ಸಹ ಪ್ರಣಾಮವನ್ನು ಸಲ್ಲಿಸಿ, ಮುಧೋಳದ ಅಧ್ಯಕ್ಷರು, ನಂತರ ನಮ್ಮ ಶಿಷ್ಯರಾಗಿರ್ತಕ್ಕಂಥ ಪಾಂಡಪ್ಪ ಜಿಜಿ ಅವರೇ, ಇನ್ನೋರ್ವರು ವೇದಿಕೆ ಮೇಲೆ ಆಗಮಿಸಬೇಕು. ನರೇಗಲ್ಲದ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣಪ್ಪ ವಡ್ಡಟ್ಟಿ ಅವರು ಸಹ ವೇದಿಕೆ ಮೇಲೆ ಬರಬೇಕು. ಅಧಿಕರಣ ವಿಷಯ ಬಹಳ ಸುಂದರವಾಗಿರ್ತಕ್ಕಂಥದ್ದು, ಅದು ಎಷ್ಟು ಕೇಳಿದ್ರು ಕಡಿಮೆನದು. ಯಾಕಂತಂದ್ರ ದಾನ ಮಾಡೋರು ಕೇಳ್ಬೇಕಂತ, ದಾನ ಮಾಡೋರು ಕೇಳುವುದಿಲ್ಲ ಇಲ್ಲಿ. ಇದನ್ನು ಕೇಳಿದ್ರು ಇಲ್ಲೇ ಬಿಟ್ಟು ಹೊಕ್ಕಾರ ನೋಡೋರು, ಕೊಡ್ಲಾರ್ದವ್ರು, ಕಡ್ಡಿಗೆ ದುಡ್ಡು ಕೊಡ್ಲಾರ್ದವ್ರು ಅದಾರ ಒಂದಿಷ್ಟು ಮಂದಿ.
ಅದು ಎಂದ ಯಾವ ವಚನ ಅಂತಂದ್ರೆ ಬಹಳ ಸರ್ವಜ್ಞ ಮೂರ್ತಿಗಳ ವಚನಗಳಲ್ಲಿ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ವಚನ. ಅದು ಯಾವ್ದಂದ್ರ ಕೊಟ್ಟಿದ್ದು ತನಗೆ ಅಂದ್ರು ನೋಡು. ಇದು ಬಹಳ ಮಜಾ ಐತಿ ಮಾತು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ, ಕಟ್ಟಿಹುದು ಬುತ್ತಿ ಸರ್ವಜ್ಞ ಅಂದರು. ಕೊಟ್ಟಿದ್ದು ತನಗೆ ಅಂತಂದ್ರೆ ಲಂಚ ಕೊಟ್ಟಿದ್ದಲ್ಲದು. ಎದಕ್ ಕೊಡ್ಬೇಕಂದ್ರ ಸತ್ಪಾತ್ರಕ್ಕೆ, ಇಂಥ ಪುಣ್ಯ ಕಾರ್ಯಕ್ಕೆ, ಪ್ರವಚನಕ್ಕೆ, ಇಂಥ ಯಾವ್ದಾದ್ರು ಪುಣ್ಯ ಕಾರ್ಯಕ್ಕೆ ಏನಾದ್ರೂ ಕೊಟ್ಟೆ ಅಂದ್ರ, ಒಂದು ರೂಪಾಯಿ ಕೊಟ್ಟೆ ಅಂದ್ರೆ ಎಷ್ಟಾಗತ್ತಂದ್ರ ಲಕ್ಷ ಆಗುತ್ತಂತ ನೋಡುದು. ಮತ್ತೆ ಇಲ್ಲ ನನಗ ಇರ್ಲಿ ನನಗ ಇರ್ಲಿ ಅಂತ ಬಹಳಷ್ಟು ಹೇಳ್ಕೋಬರು ಪೂಜ್ಯರು. ಅದು ಇಟ್ಕೋ ಅಂದ್ರ ಗಳಿಸ್ಬೇಕಂತ, ಸಾಕಷ್ಟು ಗಳಿಸು, ಆದ್ರೆ ಬಳಸುವಂತ ಬುದ್ಧಿ ಇರ್ಬೇಕಂತ ನೋಡು. ನಾನು ಕೊಟ್ಟಿರ್ತಕ್ಕಂಥದ್ದು ಪುಣ್ಯ ಕಾರ್ಯಕ್ಕೆ ಹೋಗತಕ್ಕಂತ ಮನೋಭಾವ ಇಟ್ಟುಕೊಂಡು ನೀ ಕೊಟ್ಟಂದ್ರ ನಿನಗೆ ದ್ವಿಗುಣ ಅಲ್ಲ, ಸಾವಿರ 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 ಆಗುತ್ತದು. ಅದನ್ನ ಇಲ್ಲಿಗ ಏನ್ ಮಾಡ್ತಾರ, ದಾನವೆಂದರೆ ತಲೆಯಲ್ಲಿ ಚಾಣದಿಂ ಹೊಡೆದಂತಂದ್ರು ನೋಡು. ಚಾಣ ತಲೆಯಾಗ ಚಾಣ ತಗೊಂಡು ಹೊಡೆದಂಗ ಆಗತ್ತಂತ ಹೇಳ್ತಾರ. ಮತ್ತ ದಂಡ ಅಂದ್ರ ದಂಡ ಅಂದ್ರ ಮೌನದಿಂ ಕೊಟ್ಟು ಬರ್ತಾರ ನೋಡಿ. ಎಷ್ಟು ಲಕ್ಷ ಲಕ್ಷ ಹತ್ತತ್ತು ಲಕ್ಷ ಕೊಟ್ಟು ಬರ್ತಾರ ಮೌನದಿಂದ ಅಂದ್ರೆ ಎಲ್ಲ ಇಷ್ಟ್ರಾಗ ಮುಗಿಸ್ಬಿಡ್ರಿ ಅಂತಾರ ನೋಡಿ. ಅದಕ್ಕ ನಾವೇನಾದ್ರೂ ಗಳಿಸಿದ್ದನ್ನ ಕೆಲವೊಂದು ಭಾಗವನ್ನ ಗುರುಗಳಿಗಾಗಲಿ, ಇಂಥ ಮಠ ಮಂದಿರಗಳಿಗಾಗಲಿ, ನೀನು ಮಾಡಿರ್ತಕ್ಕಂಥ ಅಜರಾಮರ ಉಳಿಯತಕ್ಕಂಥದ್ದು ಯಾವ್ದಂದ್ರ ದೇವಸ್ಥಾನ, ಗುರುಸ್ಥಾನ ಒಂದೇ ನೋಡಿ. ನೀ ಕೊಟ್ಟಿರ್ತಕ್ಕಂಥದ್ದನ್ನ ಅಲ್ಲಿ ಬರೆದ ಬಿಟ್ಟಿರ್ತಾನ ಯಾರು, ಚಿತ್ರ ಅಂತಕ್ಕಂಥ. ನೀ ಏನೇನು ಮಾಡಿ ಅನ್ನೋದೆಲ್ಲ ಅಲ್ಲಿ ಲಿಸ್ಟ್ ಇರ್ತದೆ. ಹೆಂಗಂದ್ರ ನಾವು ಪುಣ್ಯ ಕಾರ್ಯಗಳನ್ನು ಎಷ್ಟು ಮಾಡಿವು, ಪಾಪ ಕಾರ್ಯ ಎಷ್ಟು ಮಾಡಿ ಎಲ್ಲಾ ಲಿಸ್ಟ್ ಐತಿ. ಅದಕ್ಕ ನಾವು ಇರುವುದು ಬಹಳಷ್ಟು ದಿನ ಇಲ್ಲ, ಆದ್ರೆ ಇರುವಷ್ಟು ದಿನ ನಾವು ಏನನ್ನ ಮಾಡಿದ್ವಿ ಅಂತಕ್ಕಂಥ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ನಾವು ಗಳಿಸಿದ್ದು ಕೋಟಿ ಎಲ್ಲ ಅಬ್ಜ ಗಂಟೆ ಇರಬಹುದು, ಅದನ್ನ ನೋಡ್ರಿ, ಬಿರ್ಲಾ ಟೆಂಪಲ್ ಅದಾವ.
ಪಾಪ ನೀವಾರ ಏನ್ ಮಾಡಿರಿ? ಹೌದಲ್ಲ?
ಎಷ್ಟಂತ ತಡ್ಕೊಳ್ಳೋದು ನೀವಾರ, ಆದ್ರೆ ಇನ್ನೂ ಅಷ್ಟು ತಡ್ಕೊಳ್ರಿ. ಜೈ ಮಂಗಲಂ ಜೈ ನಮಃ ಸದ್ಗುರುನಾಥ ಮಹಾರಾಜ್ ಕಿ, ರಾಜರಾಜೇಶ್ವರಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ. ಹಿಂದ ಮುಂದೆ ಆಕತ್ತಾಳ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ವೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಸದ್ಗುರುಗಳ ಸದ್ಗುರುಗಳ ಶ್ರೀಚರಣದಲ್ಲಿ ನತಮಸ್ತಕನಾಗಿ ಆರಾಧ್ಯ ದೈವನಾಗಿರ್ತಕ್ಕಂಥ ಅಜಾತ ಜಗದ್ಗುರು ನಾಗಲಿಂಗಾವಧೂತರ ಶ್ರೀಚರಣದಲ್ಲಿ ದಂಡವತ್ ಪ್ರಣಾಮಗಳನ್ನರ್ಪಿಸಿ ಅದ್ವೈತ ಸಾಮ್ರಾಜ್ಯ ಚಕ್ರವರ್ತಿಗಳಾಗಿರ್ತಕ್ಕಂಥ ಜಗದ್ಗುರು ಸಿದ್ಧಾರೂಢರ ಶ್ರೀಚರಣವನ್ನು ಮನದಲ್ಲಿ ಧ್ಯಾನಿಸುತ್ತಾ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು ಈ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಮುರುಡ ಮುರುನಾಳ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ ಜಗದ್ಗುರು ಶ್ರೀ ಮಳಿರಾಜೇಂದ್ರನ ಶ್ರೀಚರಣದಲ್ಲಿ ದಂಡವತ್ ಪ್ರಣಾಮಗಳನ್ನರ್ಪಿಸಿ ಪ್ರತಿ ವರ್ಷವೂ ನಡೀತಕ್ಕಂಥ ಈ ರಥೋತ್ಸವದ ಈ ಕಾರ್ಯಕ್ರಮದ ನಿಮಿತ್ತವಾಗಿ ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯನೀಯರಾಗಿರ್ತಕ್ಕಂಥ ಈ ಪ್ರತಿ ವರ್ಷವೂ ಈ ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಎಲ್ಲ ಮಹಾತ್ಮರನ್ನ ಪ್ರೀತಿಯಿಂದ ಕೂಡಿಸಿ ಅವರಿಂದ ಒಂದು ಅನುಭವಾಮೃತವನ್ನು ಕೇಳುವಂಥ ಭಾಗ್ಯವನ್ನು ನಿಮ್ಮೆಲ್ಲರಿಗೆ ಕೊಟ್ಟಿರ್ತಕ್ಕಂಥ ಈ ಕಾರ್ಯಕ್ರಮದ ಮಹಾಸನ್ನಿಧಾನತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಸದ್ಗುರು ಶ್ರೀ ಜಗನ್ನಾಥ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ಭಕ್ತಿಯ ನಮನಗಳನ್ನರ್ಪಿಸಿ
ಅದು ಅಲ್ಲದೆ ವೇದಿಕೆ ಮೇಲೆ ತಮ್ಮ ಅನುಭವ ಅನುಭವಾಮೃತವನ್ನು ನೀಡಿ ಎಲ್ಲರಿಗೂ ಕೂಡ ಆನಂದದಿಂದ ಎಲ್ಲರನ್ನ ಮಂತ್ರಮುಗ್ಧರನ್ನಾಗಿ ಮಾಡಿರ್ತಕ್ಕಂಥ ಪರಮ ಪೂಜ್ಯನೀಯರಾಗಿರ್ತಕ್ಕಂಥ ನಮ್ಮ ಶಿರೋಳದ ಪೂಜ್ಯರ ಶ್ರೀಚರಣಕ್ಕೂ ಭಕ್ತಿಯ ನಮನಗಳನ್ನರ್ಪಿಸುತ್ತಾ, ಹಾಗೂ ಅದೇ ಪೀಠದ ಗುರುಗಳಾಗಿರ್ತಕ್ಕಂಥ ಯತ್ರೇಶ್ವರ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ಭಕ್ತಿಯ ನಮನಗಳನ್ನರ್ಪಿಸಿ, ಇಲ್ಲಿಯವರೆಗೆ ಬಹು ಸುಂದರವಾಗಿ ಮಾತನಾಡಿರ್ತಕ್ಕಂಥ ಮಾತೋಶ್ರೀ ತಾಯಿಯವರ ಶ್ರೀಚರಣಕ್ಕೂ ಭಕ್ತಿಯ ನಮನಗಳನ್ನರ್ಪಿಸುತ್ತಾ, ಅದು ಅಲ್ಲದೆ ಉಭಯ ಶಾಸ್ತ್ರಿಗಳು, ಅನೇಕ ಪೂಜ್ಯರು, ನಮ್ಮ ಆ ರಾಮಾಚಾರಿ ಆಚಾರ್ಯರು, ಅದು ಅಲ್ಲದೆ ಈ ನಿಮ್ಮ ಏನ ಏನೋ ಮಾಡಿದ್ರಲ್ಲಪ್ಪ ನೀವಾಗಲೇ ಆ ಆ ಗುರು ಶಿಷ್ಯ ಸಂವಾದ ಕಾರ್ಯಕ್ರಮ ನಡೆಸಿಕೊಟ್ಟಂಥವರಿಗೂ ಕೂಡ, ಅಡವೇಶಿ ಶರಣರಿಗೂ ಎಲ್ಲರಿಗೂ ಕೂಡ ವಂದನೆಗಳನ್ನು ಹೇಳಿ, ಸದ್ಗುರು ಸನ್ನಿಧಾನದಲ್ಲಿ ಸಮ್ಮಿಳಿತರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಅನೇಕ ವಂದನೆಗಳು. ಸಮಯ ಎಷ್ಟಾಗೈತಿ ಅಂತಂದ್ರೆ ನಾಲ್ಕಾಗಿ ಪೌಣೆ ನಾಲ್ಕಾಗಿರ್ಬೇಕೀಗ ಅಲ್ಲ. ಎಲ್ಲರೂ ದಾನ ಮಾಡ್ರಿ ದಾನ ಮಾಡ್ರಿ ಅಂತ ಹೇಳಿದರು. ಆದ್ರೆ ಅವ್ರು ಐದು ನಿಮಿಷ ದಾನ.